ರಾಜಕೀಯವಾಗಿ ತಿರುವನ್ನ ಪಡ್ಕೊಳ್ತಾ ಇದೆ ಕೆರಗೋಡು ಧ್ವಜ ದಂಗಲ್. ಇತ್ತ ರಾಜ್ಯ ಸರ್ಕಾರದ ವಿರುದ್ಧ ಸಮರಕ್ಕಿಳಿದಿದ್ದಾರೆ Janardhana Reddy. ಇವತ್ತು ಕೆರಗೋಡು ಗ್ರಾಮಕ್ಕೆ ಶಾಸಕ Janardhana Reddy ತೆರಳಲಿದ್ದಾರೆ. BJP ಗೆ ಬೆಂಬಲ ಘೋಷಿಸುತ್ತಿದ್ದಂತೆಯೇ ಸರ್ಕಾರದ ವಿರುದ್ಧ ಸಮರ ಸಾರ್ತಾ ಇದ್ದಾರೆ ಎಲ್ಲಾ ಪಕ್ಷದವರು, ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ಪಕ್ಷೇತರ, BJP ಮತ್ತು ಜೆಡಿಎಸ್ ಎಲ್ಲರೂ ಕೂಡ ಒಂದಾಗಿ ಸರ್ಕಾರದ ವಿರುದ್ಧ ಸಮರ ಸಾರೋಕ್ ಮುಂದಾಗ್ತಿದ್ದಾರೆ. BJP ಹೈಕಮಾಂಡ್ ಅನ್ನ ಮೆಚ್ಚಿಸೋಕೆ Janardhana Reddy ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೈಕಮಾಂಡ್ಗೆ ಹತ್ತಿರವಾಗೋಕೆ ಹಿಂದುತ್ವ ಅಜೆಂಡವನ್ನ ಹಿಡಿದು ಬಿಟ್ಟಿದ್ದಾರೆ Reddy ಅವರು. ನೋಡಿ, ಈ ಪ್ರಕರಣ ಒಂದು ಗ್ರಾಮಕ್ಕೆ ಸೀಮಿತ ಆಗಿತ್ತು, ಒಂದು ಧರ್ಮಕ್ಕೆ ಸೀಮಿತ ಆಗಿತ್ತು. ನೋಟ ನೋಟ ಇದ್ದ ಹಾಗೇನೆ ರಾಜಕೀಯ ನಾಯಕರ ಎಂಟ್ರಿ ಆಗತ್ತೆ, ರಾಜಕೀಯ ತಿರುವು ಪಡ್ಕೊಳ್ಳುತ್ತೆ. ಎಲ್ಲಾ ಪಕ್ಷದವರು, ಎಲ್ಲಾ ನಾಯಕರು ಅವ್ರವ್ರ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಹಿಡಿದು ಜೆಡಿಎಸ್ನಿಂದ ಹಿಡಿದು BJP ಯಿಂದ ಹಿಡಿದು Janardhana Reddy ಅವ್ರಿಗೂ. Janardhana Reddy ಅವರಿಗೆ ಲೋಕಸಭಾ ಚುನಾವಣಾ ಅನಿವಾರ್ಯ, ಹೈಕಮಾಂಡ್ಗೆ ಹತ್ರ ಆಗಬೇಕು, ಹೈಕಮಾಂಡಿಗೆ ನಾನು ನಿಮ್ಮ ಪರವಾಗಿದ್ದೀನಿ ಅನ್ನೋದನ್ನ ಹೇಳಬೇಕು, ನಾನೂ ಹಿಂದುತ್ವವಾದಿ ಅನ್ನೋದನ್ನ ಹೇಳಬೇಕು, ಆ ಸ್ಟ್ರಾಂಗ್ ಮೆಸೇಜನ್ನು ಪಾಸ್ ಮಾಡಬೇಕು. ಆ ಅನಿವಾರ್ಯತೆ ಅವರ ರಾಜಕೀಯ ಭವಿಷ್ಯಕ್ಕೆ ಇದೆ, ಬೇಕು ಕೂಡ. ಆ ಕಾರಣಕ್ಕೆ ಈ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮಂಡ್ಯ ಪ್ರಕರಣ ಇದೆಯಲ್ಲ, ಇದು ಕರೆಕ್ಟ್ ಟೈಮ್ ಅನ್ನುವಂಥದ್ದನ್ನ ಕ್ಯಾಚ್ ಮಾಡ್ಕೊಳ್ತಾ ಇದ್ದಾರೆ Janardhana Reddy ಅವರು. ನಾನು BJP ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ BJP ಯನ್ನ ದೂರಕ್ಕಿಟ್ಟಿದ್ರು, ದೂರ್ತಾ ಇದ್ರು. ಬಟ್ ಏನು ವರ್ಕೌಟ್ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಈಗ BJP ಜೊತೆಗೆ ನಿಲ್ಲೋದು ತೀರಾ ಅವಶ್ಯಕತೆ, ಅನಿವಾರ್ಯತೆ Janardhana Reddy ಅವ್ರಿಗೂ ಕೂಡ ಇದೆ. ಹಾಗಾಗಿ ಇವತ್ತು ಅವ್ರು ಮಂಡ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದೇ ಒಂದು ಕಾರಣ, ಹೈಕಮಾಂಡ್ಗೂ ಕೂಡ ನಾನಿನ್ನೂ ಹಿಂದುತ್ವನ ಫಾಲೋ ಮಾಡ್ತಾ ಇದ್ದೀನಿ, ನಾನು ಇನ್ನೂ BJP ಯ ನಿಲುವುಗಳಿಗೇನಿದೆ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿದೆ, ಹೈಕಮಾಂಡ್ಗೆ ಹತ್ತಿರವಾಗಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ.